Hi, Indira Lokha YouTube ಚಾನಲ್ಗೆ ಸ್ವಾಗತ. ನಾನು ಒಂದು ಸುಮಾರು ಒಂದು ಟ್ವೆಂಟಿ ಡೇಸ್ ಆಗಿತ್ತೇನೋ ತರಕಾರಿ ಅಂಗಡಿಗೆ ಹೋಗಿ ತರಕಾರಿ ತೊಗೊಂಡು ಬರೋಕ್ಕೆ ಹೋಗಿ. ಏಕೆಂದರೆ ನಾನು ಮಾನಸ ಸರೋವರ ಮತ್ತು ಕೈಲಾಶ ಪರ್ವತ ಪರಿಕ್ರಮಣ ಹೋಗಿದ್ದೆ. ಹಾಗಾಗಿ ಯಾವುದೇ ತರಕಾರಿ ತೊಗೊಂಡು ಬರೋಕ್ಕೆ ಹೋಗಿರಲಿಲ್ಲ. ನಾ ಬೇಕಾಗಿದ್ದು ನಮ್ಮ ಮನೆಯವರೇ ತಂದು ಕೊಡ್ತಾಯಿದ್ರು. ಹಾಗಾಗಿ ನಾನು ಯಾವುದೇ ತರಕಾರಿ ತೊಗೊಂಬರಕ್ಕೆ ಹೋಗಿಲ್ಲ. ನಿನ್ನೆ ಅಷ್ಟೇ ನೋಡೋಣ ತರಕಾರಿ ತೊಗೊಂಬರೋಣ ಅಂತ ಹೋದೆ. ಈ ನಮ್ಮ ರೋಡಲ್ಲೇ ಇರುವಂತಹ ಈ ಫ್ರೆಶ್ ವೆಜಿಟೇಬಲ್ಸು ಮಾರ್ಕೆಟು ಯಾವಾಗಲೂ ನಿಜವಾಗ್ಲೂ ಇಲ್ಲಿ ತುಂಬಾ ಫ್ರೆಶ್ ಆಗಿ ಅರ್ಲಿ ಮಾರ್ನಿಂಗ್ ಹೋದರೆ ಅಂತೂ ಸಿಕ್ಕಾಪಟ್ಟೆ ಫ್ರೆಶ್ ಆಗಿರುತ್ತೆ. ಹಾಗೆ ಗಾಡಿಗಳಲ್ಲಿ ಮೂಟೆಗಳ್ಗಟ್ಟಲೆ ತಂದು ಸುರಿತಾರೆ. ಈಗ ಮಳೆಗಳ ಸೀಸನ್ ಆಗಿರೋದ್ರಿಂದ ತರಕಾರಿನೇ ಕಡಿಮೆ ಇಟ್ಟಿದ್ದಾರೆ. ಆ್ಯಕ್ಚುಲಿ ಅವರು ಸಿಕ್ಕಾಪಟ್ಟೆ ಇರ್ತಾಯಿತ್ತು, ಈಗ ತರಕಾರಿ ಕಡಿಮೆ ಇದೆ ನೋಡಿ. ಈ ಟೊಮೆಟೊ ಅಂತೂ ಮಳೆಗೆ ಯಾವುದನ್ನು ತೊಗೊಳ್ಬೇಕು ಯಾವುದನ್ನು ತೊಗೊಳ್ಬಾರ್ದು ಅಂತ ಗೊತ್ತಾಗ್ತಾ ಇಲ್ಲ. ಅಷ್ಟು ಟೊಮೆಟೊನೂ ಚೆನ್ನಾಗಿಲ್ಲ. ಇರೋಷ್ಟರಲ್ಲಿ ಒಂದು ಆಲ್ಮೋಸ್ಟ್ ಮಟ್ಟಿಗೆ ಚೆನ್ನಾಗಿದೆ. ಆದರೂ ರಾಶಿಗಟ್ಟಲೆ ಆಗ್ತಾಯಿದ್ದವರಂತೂ ಎಲ್ಲ ಸ್ವಲ್ಪ ಸ್ವಲ್ಪ ಇಡೋಕ್ಕೆ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಮಳೆಗಳಲ್ವಾ, ತಂದು ಲಾಟ್ ಹಾಕಿದ್ರು ಕೂಡ ಅದು ಇರೋದಿಲ್ಲ, ಬೇಗ ಹಾಳಾಗುತ್ತೆ. ನೀವೇ ನೋಡ್ತಾ ಇದ್ದೀರ ನೋಡಿ. ನಾನಷ್ಟೇ ಇದು ಕಡಿಮೆ ಕ್ವಾಂಟಿಟಿಲೇ ತೊಗೊಂಬಂದಿದ್ದೀನಿ, ನಾನೇನು ಜಾಸ್ತಿ ಏನೂ ತೊಗೊಂಡು ಬಂದಿಲ್ಲ. ಯಾವ್ದು ಬೇಕೋ ಅದಷ್ಟೇ ಆರಿಸಿ ತೊಗೊಂಡು ಬಂದಿದ್ದೀನಿ. ಮುಂಚೆ ಮಾರ್ಕೆಟ್ಗೆ ಹೋದರು, ಈ ವೆಜಿಟೇಬಲ್ಸ್ ಅಂಗಡಿಗೆ ಹೋದರೂ ಅಷ್ಟೇ, ಸಂತೆ ವ್ಯಾಪಾರಕ್ಕೆ ಹೋದರೂ ಅಷ್ಟೇ, ಬ್ಯಾಗ್ಗಳ್ಗಟ್ಟಲೆ ತೊಗೊಂಡು ಬಂದು ಫ್ರಿಡ್ಜ್ ತುಂಬಿಸ್ಕೊಳ್ತಾ ಇದ್ದೆ. ಬಟ್ ಇವಾಗ ಏನು ಮಳೆಗಾಲದಲ್ಲಿ ಎಷ್ಟು ತೊಗೊಂಡು ಬಂದಿದ್ರು ಕೂಡ ಮರುದಿವಸ ಅದು ವೇಸ್ಟ್ ಆಗುತ್ತೆ, ಬೂಸ್ಟ್ ಬರುತ್ತೆ. ಹಾಗಾಗಿ ನಾನು ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಂಡು ಬಂದಿದ್ದೀನಿ. ಇನ್ನೊಂದು ಪಾಪ ಇವರು ತುಂಬಾ ತರಕಾರಿ ತೊಗೊಂಬರ್ತಾರೆ. ಬಟ್ ಏನು ಗೊತ್ತಾ, ಎಷ್ಟೋ ತರಕಾರಿ ಹಾಗೆ ವೇಸ್ಟ್ ಕೂಡ ಆಗುತ್ತೆ. ತೊಗೊಂಡು ಬಂದಿಲ್ಲ ಅಂತಂದಾಗ ಅದು ವೇಸ್ಟ್ ಕೂಡ ಆಗುತ್ತೆ. ಯಾರೋ ಹಸುಗೆ ಮೂಟೆಗಟ್ಟಲೆ ಅದನ್ನು ತುಂಬ್ಕೊಂಡು ಹೋಗ್ತಾರೆ. ಇನ್ನು ಈ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಅಂತೂ ಈ ಕರಿಬೇವಿನ ಸೊಪ್ಪು ಸ್ಮೆಲ್ ಫೀಲ್ ಮಾಡಿದ್ರು ಕೂಡ ಇದು ನಾಟಿ ಅನಿಸಲ್ಲ. ಈ ಕೊತ್ತಂಬರಿ ಸೊಪ್ಪು ಅಷ್ಟೇ, ನೋಡೋದಕ್ಕೆ ದಂಟು ನಿಜವಾಗ್ಲೂ ದಂಟಿನ ಸೊಪ್ಪು ಥರ ಎಷ್ಟು ದೊಡ್ಡದಾಗಿದೆ ಅಂದರೆ ಒಂದು ದಂಟು ಅಷ್ಟು ದೊಡ್ಡದಾಗಿದೆ. ಬಟ್ ಅದು ನಾಟಿ ಅಲ್ವೇ ಅಲ್ಲ. ಇವಾಗ ಏನಾಗಿದೆ, ಎಲ್ಲನೂ ಕೂಡ ನಾಟಿ ನಾಟಿ ಅಂತೀವಿ, ಯಾವುದೂ ನಾಟಿ ಇಲ್ಲ, ಎಲ್ಲ ಹೈಬ್ರಿಡ್ ಬಂದು ನಾವು ವರ್ಷ ಬದುಕೋರು ಆರು ತಿಂಗಳಿಗೆ ಡಮರಾಗ್ತಾ ಇದ್ದೀವಿ. ಏನು ಮಾಡೋಕ್ಕಾಗಲ್ಲ ಇವಾಗಿನ ಪರಿಸ್ಥಿತಿಗೆ. ಹಾಕುವಂಥ ಗೊಬ್ಬರಗಳು ಆರು ತಿಂಗಳಿಗೆ ಬೆಳೆಯೋದು ಮೂರು ತಿಂಗಳಿಗೆ ಬೆಳೀತಾ ಇದ್ದಾರೆ. ಅದನ್ನು ತಂದು ನಾವು ತಿಂತಾಯಿದ್ದೀವಿ. ನಾವು ಸುಮಾರು ಒಂದು ಐವತ್ತು ವರ್ಷ ಬದುಕೋದು ಕೂಡ ಕಷ್ಟ ಆಗೋಗಿದೆ ಇವಾಗಿನ ಕಾಲಕ್ಕೆ, ಅಷ್ಟು ಕಷ್ಟ ಆಗೋಗಿದೆ. ಏನೂ ಮಾಡೋಕ್ಕಾಗಲ್ಲ, ನಾವು ತಿನ್ನುವಂಥ ಪದಾರ್ಥ ಅಷ್ಟು ಒಳ್ಳೆ ರೀತಿ ಇದೆ, ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ಇನ್ನು ತರಕಾರಿ ರೇಟ್ ಅಂತೂ ಸಿಕ್ಕಾಪಟ್ಟೆ ಆಗೋಗಿದೆ. ನಾನು ತಗೊಂಡಿರೋಂಥ ಈ ಕೌಂಟಿಂಗ್ ಲೆಕ್ಕದ ತರಕಾರಿಗೇ ಮುನ್ನೂರ ಮೂವತ್ತೊಂದು ರೂಪಾಯಿ ಆಗಿದೆ. ಇನ್ನು ನೀವು ಈ ರೇಟ್ಗಳ ಬಗ್ಗೆ ಏನು ಹೇಳ್ತೀರಾ, ನಾವು ತಿನ್ನೋ ಆಹಾರದ ಬಗ್ಗೆ ಏನು ಹೇಳ್ತೀರಾ, ದಯವಿಟ್ಟು ಕಮೆಂಟ್ ಮೂಲಕ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. Thank you, bye bye, see in the next video.